ಶ್ರೀ ಗುರುಭ್ಯೋ ನಮಃ. ರಾಮಚಂದ್ರ ತೀರ್ಥರು, ಕಂಬಲೂರು ರಾಮಚಂದ್ರ ತೀರ್ಥರು, ಇವ್ರ ಬಗ್ಗೆ ಒಂದೆರಡು ವಿಚಾರಗಳನ್ನ ತಿಳ್ಕೊಂಡು ವಿಜಯದಾಸರ ಚರಿತ್ರೆಗೆ ಹೋಗೋಣ. ಇವತ್ತು ಅವರ ಉತ್ತರಾರಾಧನೆ, ನಿನ್ನೆ ಮಧ್ಯಾರಾಧನೆ ಇದ್ದಿತ್ತು, ಆಯ್ತಾ? ಇದು ಅವರ ಮೂಲ ಬೃಂದಾವನ ರಾಯವೆಲ್ಲೂರ್ ಅಲ್ಲಿ ಇದೆ, ತಮಿಳ್ನಾಡು ರಾಯವೆಲ್ಲೂರ್ ಹತ್ರ. ಹ್ಮ್ ಇಲ್ಲಿ ವೃಂದಾವನದಲ್ಲಿ ಮೇಲೆ ಒಂದು ಕಲ್ಲು ಕಾಣಿಸ್ತಾ ಇದೆಯಾ ನಿಮ್ಗೆ?
ಹಾ ಮ್ಯಾಮ್.
ಹಾ, ಅದನ್ನ ನಾನು ಹೇಳ್ತೀನಿ ಕತೆ, ಆಯ್ತಾ? ಈ ಕಂಬಲೂರು ರಾಮಚಂದ್ರ ತೀರ್ಥರು ಯಾರು ಅಂತ ಹೇಳಿದ್ರೆ, ವ್ಯಾಸರಾಜರು ವ್ಯಾಸರಾಜರು ಅಂತ ನಾನು ತುಂಬಾ ಹೇಳ್ತಿರ್ತೀನಲ್ಲ, ಯಂತ್ರೋದ್ಧಾರಕನ್ನ ಪ್ರತಿಷ್ಠಾಪನೆ ಮಾಡಿದವರು ಅಂತೆಲ್ಲ ವ್ಯಾಸರಾಜರು, ಪುರಂದರದಾಸರ ಗುರುಗಳು, ಕನಕದಾಸರ ಗುರುಗಳವರು.
ಹಾ ಮ್ಯಾಮ್.
ಹಾ, ವ್ಯಾಸರಾಜರ ಮಠದ ಪರಂಪರೆಯಲ್ಲೇ, ಅಂದ್ರೆ ವ್ಯಾಸರಾಜರಿಂದ ಐದನೇವರಾಗಿ, ಅಂದ್ರೆ ವ್ಯಾಸರಾಜ ಮಠದಲ್ಲಿ ಹದಿನೇಳನೇವರಾಗಿ ಸೆವೆಂಟೀನ್ತ್ ಯತಿಗಳು ಈ ಕಂಬಲೂರು ರಾಮಚಂದ್ರ ತೀರ್ಥರು ಅಂತ, ಆಯ್ತಾ? ಇವರು ಟೋಟಲಿ ಟ್ವೆಂಟಿ ಇಯರ್ಸ್ ಪೀಠದಲ್ಲಿ ಇರ್ತಾರೆ. ಇವರನ್ನ ಸಂಪ್ರದಾಯ ಪ್ರವರ್ತಕರು ಅಂತ ಕರೀತಾರೆ. ಅಂದ್ರೆ ಏಕಾದಶಿ ಯಾವ ದಿನ ಮಾಡಬೇಕು, ಏಕಾದಶಿ ತಿಥಿ ನಿರ್ಣಯ ಹೇಗ್ ಮಾಡಬೇಕು, ಕೆಲವೊಂದ್ಸರಿ ಶ್ರವಣ ದ್ವಾದಶಿ ಅಂತ ಕೂಡ ಬರುತ್ತೆ, ಶ್ರವಣ ನಕ್ಷತ್ರ ಬಂದ್ರೆ ದ್ವಾದಶಿ ದಿನ ಹೇಗೆ ಕನ್ಸಿಡರ್ ಮಾಡ್ಬೇಕು ಅದನ್ನ, ಈ ರೀತಿ ಸಂಪ್ರದಾಯಗಳು ಅಂತ ಏನ್ ಹೇಳ್ತೀವಿ ನಾವು ಅದನ್ನೆಲ್ಲ ಹೀಗ್ ಮಾಡಬೇಕು ಅಂತ ವ್ಯಾಸರಾಜ ಮಠಕ್ಕೆ ಹೇಳಿಕೊಟ್ಟಂತವ್ರು ಕಂಬಲೂರು ರಾಮಚಂದ್ರ ತೀರ್ಥರು, ಆಯ್ತಾ? ಒಂದ್ಸರಿ ಏನಾಯ್ತಂತೆ, ಇವ್ರ ಜೊತೆ ವಾದ, ಅಂದ್ರೆ ವಾದ ಅಂದ್ರೆ ಏನೋ ಡಿಸ್ಕಷನ್ಸ್, ಆಯ್ತಾ? ಬೇರೆ ಬೇರೆ ಮತದವ್ರು ಇರ್ತಾರಲ್ಲ, ಅವರು ಡಿಸ್ಕಸ್ ಮಾಡ್ಬೇಕಾದ್ರೆ ವಾದ ಮಾಡ್ಬಿಟ್ಟು ಸೋತ್ ಹೋಗ್ಬಿಟ್ಟಿರ್ತಾರ ಅವರು, ಗೆಲ್ಲಕ್ಕಾಗಲ್ಲ ಇವ್ರನ್ನ. ಆಗೇನ್ ಮಾಡಿದ್ರಂತೆ, ಇವ್ರನ್ನ ಕೊಲ್ಲಬೇಕು ಅಂತ ಹೇಳಿ ಇವ್ರು ದಾರೀಲಿ ನಡ್ಕೊಂಡು ಬರ್ತಾ ಇದ್ರೆ ಇವ್ರ ಮೇಲೆ ಒಂದ್ ದೊಡ್ಡ ಬಂಡೆ ಕಲ್ಲನ್ನ ಎಸೆಯೋಕೆ ನೋಡ್ತಾರಂತೆ. ಆಗ ಇವ್ರಿಗೆ ಮುಂಚೆನೆ ಗೊತ್ತಾಗಿರುತ್ತೆ ಈ ರೀತಿ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೋಸ್ಕರ ಅವ್ರೇನ್ ಮಾಡ್ತಾರಂತೆ, ಅಂತರಾಳೆ ತಿಷ್ಟ ಅಂತ ಹೇಳ್ತಾರಂತೆ. ಅಂತರಾಳೆ ಅಂದ್ರೆ ಅಂತರಿಕ್ಷ, ಅಂತರಿಕ್ಷ ಅಂದ್ರೆ ಸ್ಪೇಸ್, ಸ್ಕೈ, ಆಯ್ತಾ? ತಿಷ್ಟ ಅಂದ್ರೆ ನಿಂತ್ಕೋ ಅಂತ, ಅಂದ್ರೆ ಅದು ಎಲ್ಲಿಂದ ಬೀಳ್ತಾ ಇತ್ತಲ್ಲ ಅಲ್ಲೇ ನಿಂತ್ಕೋ ಅಂತ ಹೇಳ್ಬಿಡ್ತಾರಂತೆ. ಕೆಲವೊಂದ್ಸರಿ ನೀವು ಮೋಟು ಪತ್ಲು ಆ ಥರದ್ರಲ್ಲೆಲ್ಲಾದ್ರೂ ನೋಡಿರ್ಬೋದು, ಅಲ್ಲೇ ನಿಂತು ಬಿಡುತ್ತೆ ನೋಡು ಸ್ಕೈಯಲ್ಲಿ ಕೈ ತೋರ್ಸಿದ ತಕ್ಷಣ. ಆ ಥರ ಆ ಕಲ್ಲೇನ್ ಮಾಡ್ತಂತೆ, ಆಕಾಶದಲ್ಲಿ ಹಾಗೆ ನಿಂತು ಬಿಡ್ತಂತೆ ಅದು, ಆಯ್ತಾ? ಅದನ್ನ ಅಂತರಾಳ ತಿಷ್ಟ ಅಂತ ಹೇಳಿ ಯಾವ ಕಲ್ಲನ್ನ ನಿಲ್ಸಿದ್ರು ಆ ಕಲ್ಲು ಆಮೇಲೆ ಅವರು ಎಲ್ಲೆಲ್ಲಿ ಹೋಗ್ತಾ ಇದ್ರೋ ಅಲ್ಲೆಲ್ಲ ತಗೊಂಡು ಹೋಗ್ತಾ ಇದ್ರಂತೆ ಅದನ್ನ. ನಂತರ ಹೇಳ್ತಾರೆ ಶಿಷ್ಯರಿಗೆ, ವೃಂದಾವನಸ್ಥರಾದ ಮೇಲೆ ತಮ್ಮ ವೃಂದಾವನದ ಮೇಲೆ ಆ ಕಲ್ಲನ್ನ ಇಡಬೇಕು ಅಂತ ಹೇಳ್ತಾರಂತೆ. ಅದೇ ಕಲ್ಲೇ ನೀವು ನೋಡ್ತಾ ಇರೋದು, ಆಯ್ತಾ? ಈ ಕಲ್ಲನ್ನೇ ಇಲ್ಲಿ ಪುಟಾಣಿ ಪ್ರಾಣದೇವ್ರ ಪ್ರತಿಮೆ ಇದೆ, ಆಯ್ತಾ? ಅದನ್ನ ಕೆತ್ತಿದ್ದಾರೆ. ಪ್ರಾಣದೇವ್ರ ಪ್ರತಿಮೆಯನ್ನ ಕೆತ್ತಿಸ್ಬಿಟ್ಟು ಆ ಕಲ್ಲು ಇವತ್ತಿಗೂ ಕೂಡ ಇಟ್ಟಿದ್ದಾರೆ. ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ, ಯೂಶುವಲ್ ಆಗಿ ಬೃಂದಾವನ ಅಂದ್ರೆ ನಮ್ಗೆ ಇಷ್ಟೇ ಕಾಣೋದು, ಆಯ್ತಾ? ಇದೇನಪ್ಪ ಹೊಸದು ಕಲ್ಲು ಕಾಣ್ತಾ ಇದೆ ಅಂತ ನಾವು ನೋಡಿದಾಗ ನಮ್ಗೆ ಆ ಇನ್ಸಿಡೆಂಟ್ ಅನ್ನೋದು ಜ್ಞಾಪಕ ಆಗ್ಬೇಕು. ಆ ಕಾರಣಕ್ಕೋಸ್ಕರನೇ ರಾಮಚಂದ್ರ ತೀರ್ಥರು ಏನ್ ಮಾಡ್ತಾರೆ, ಕಲ್ಲನ್ನ ನನ್ನ ಬೃಂದಾವನದ ಮೇಲೆ ಇಡೀ ಅಂತ ಹೇಳಿರ್ತಾರೆ, ಆಯ್ತಾ? ಇನ್ನೊಂದ್ಸರಿ ಇಲ್ಲೇ ವೇಲೂರು ಅಂದ್ರೆ ಇವ್ರು ಎಲ್ಲಿ ಬೃಂದಾವನಸ್ಥರಾಗಿದ್ದಾರೆ ಅದ್ರ ಹತ್ರ ಪೆನ್ನತ್ತೂರ್ ಅಂತ ಒಂದು ವಿಲೇಜು. ಆ ವಿಲೇಜಲ್ಲಿ ಒನ್ ಅಥವಾ ಟೂ ಫ್ಯಾಮಿಲೀಸ್ ಅಲ್ಲ, ಸಿಕ್ಸ್ ಥೌಸಂಡ್ ಫ್ಯಾಮಿಲೀಸ್ ಅಷ್ಟು ಜನನ್ನ ದೀಕ್ಷೆ ಕೊಡ್ತಾರೆ. ಮಾಧ್ವ ದೀಕ್ಷೆ ಅಂದ್ರೆ ವೈಷ್ಣವ ಮತಕ್ಕೆ ಅವ್ರನ್ನ ಕರೆಸ್ಕೋತಾರೆ. ಇವರು ಮಾತಾಡಿದ್ರಲ್ಲ, ಚೆನ್ನಾಗಿ ಕನ್ವಿನ್ಸ್ ಆಯ್ತು ಅವ್ರಿಗೆ. ಓ ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಅನ್ನುವಂಥ ಸಿದ್ಧಾಂತ ಕನ್ವಿನ್ಸ್ ಆದಾಗ ಏನಾಯ್ತು, ಅವರೆಲ್ಲರೂ ಕೂಡ ನಾವು ನಿಮ್ಮ ಮತನ ಫಾಲೋ ಮಾಡ್ತೀವಿ, not by force ಅಥವಾ ಯಾವ್ದಾದ್ರೂ ಒಂದು ಬೇರೆದೆಲ್ಲ ಬೇರೆಯವರೆಲ್ಲ ಕನ್ವರ್ಷನ್ ಮಾಡ್ತಾರಲ್ಲ ಆ ರೀತಿ ಅಲ್ಲ, ಇನ್ನೇನೋ ಮನೆ ಆಸೆ ತೋರ್ಸೋದು ಅಥವಾ ಇನ್ಯಾವುದೋ ದುಡ್ಡಿನ ಆಸೆ ತೋರಿಸ್ಬಿಟ್ಟು ಅವರನ್ನೆಲ್ಲ ಪಾಪ ಯಾಮಾರಿಸ್ಬಿಟ್ಟು ತಗೊಂಡ್ಬಿಡೋದು ಆ ರೀತಿ ಅಲ್ಲ. ಸಿದ್ಧಾಂತನ ಹೇಳ್ತಾರೆ, ನಿಮಗಿಷ್ಟ ಆಯ್ತಾ ಇದು, ನೀವು ಇದನ್ನ ಫಾಲೋ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಹಾಗಾದ್ರೆ ಬನ್ನಿ ಅಂತ ಹೇಳ್ಬಿಟ್ಟು ಸಿಕ್ಸ್ ಥೌಸಂಡ್ ಫ್ಯಾಮಿಲೀಸ್ಗೆ ಅವರು ಮಾಧ್ವ ದೀಕ್ಷೆನ ಕೊಡ್ತಾರೆ. ಈ ರೀತಿ ಇವ್ರು ಏನ್ ಮಾಡ್ತಾ ಇದ್ರಂತೆ, ಸಂಸ್ಥಾನ ಪೂಜೆ ಅಂತ ನಾನು ಮುಂಚೆನೆ ಹೇಳಿದ್ದೀನಿ. ಆ ಸಂಸ್ಥಾನ ಪೂಜೆ ತುಂಬಾ ಎಲಾಬ್ರೇಟ್ ಆಗಿರುತ್ತೆ ಆಯ್ತಾ. It will take more than an hour or two. ಅಷ್ಟು ದೊಡ್ಡ ಪೂಜೆನ ಇವ್ರೇನ್ ಮಾಡ್ತಾ ಇದ್ರಂತೆ, ಕೆಲವೊಂದ್ಸರಿ ವಾದ ಮಾಡಬೇಕಾಗಿರೋ ಪ್ರಸಂಗ ಬಂದಾಗ ಡಿಬೇಟ್ ಟೈಮಲ್ಲಿ ಅವ್ರೇನ್ ಮಾಡ್ತಾ ಇದ್ರಂತೆ, ಅದನ್ನ ಕಟ್ ಶಾರ್ಟ್ ಮಾಡ್ಬಿಡ್ತಾ ಇದ್ರಂತೆ. ಆಗ ತುಂಬಾ ಜನ ಅನ್ಕೋತಾ ಇದ್ರಂತೆ, ಇವ್ರೇನಿದು ಪೂಜೆ ಮಾಡೋದೇ ಕಟ್ ಶಾರ್ಟ್ ಮಾಡ್ಬಿಡ್ತಾ ಇದಾರಲ್ಲ ಅಂತ. ಆಗ ಇವ್ರು ಹೇಳ್ತಾ ಇದ್ದಿದ್ದು, ಯಾಕಂದ್ರೆ ಅವರು ಮೂಲತಃ ಆಂಧ್ರದವರಾಗಿದ್ರು, ಹಾಗಾಗಿ ಅವರು ವಾಗ್ ಬೊಮ್ಮುಲೆ ಬೊಮ್ಮುಲು ಅಂದ್ರೆ ನಾವು ಏನು ವಾಗ್ ಅರ್ಥದಲ್ಲಿ ಭಗವಂತನನ್ನ ಪ್ರತಿಪಾದನೆ ಮಾಡ್ತೀವಿ, ಭಗವಂತನ ಬಗ್ಗೆ ನಾವು ಇನ್ನೊಬ್ರ ಬಗ್ಗೆ ಮಾತಾ ಇನ್ನೊಬ್ರ ಹತ್ರ ಮಾತಾಡ್ತೀವಲ್ವಾ, ಅದೇ ಭಗವಂತನ ಪ್ರತಿಮೆ. ಬರೀ ಮೂರ್ತಿಲಿರೋದು ಭಗವಂತನ ಪ್ರತಿಮೆ ಅಂತ ಅನ್ಕೊಂಬೇಡಿ. ನಾವ್ ಏನು ಮಾತಾಡಿ ಭಗವಂತನ ಬಗ್ಗೆ ತತ್ವ ಪ್ರಚಾರ ಮಾಡ್ತೀವಿ, ಭಗವಂತನ ಸಿದ್ಧಾಂತನ, ಭಗವಂತ ಇದ್ದಾನೆ, ಅವನ್ ಜಗತ್ತು ಅನ್ನೋದು ಸತ್ಯ, ಭಗವಂತ ಸರ್ವೋತ್ತಮ ಅನ್ನೋದನ್ನ ನಾವು ಹೇಳ್ತಾ ಇದೀವಿ ಅಂದ್ರೆ ಅದೂ ಕೂಡ ಭಗವಂತನ ಪೂಜೆನೆ ಅಂತ ಹೇಳ್ತಾ ಇದ್ರಂತೆ. ಅಷ್ಟ್ರ ಮಟ್ಟಿಗೆ ಅವ್ರಿಗೇನಿತ್ತು ಭಗವಂತನ ಮೇಲೆ, ವಾಕ್ಯಾರ್ಥದ ಮೇಲೆ ಅಷ್ಟು ತುಂಬಾ ನಿಷ್ಠೆ ಅನ್ನುವಂಥದ್ದು ನಿಷ್ಠೆ ಆಗಿತ್ತು ಆಯ್ತಾ. ಒಂದ್ಸರಿ ಇವ್ರೇನ್ ಮಾಡ್ತಾರೆ, ನಮ್ಮ ವಿಜಯದಾಸರು ನವರಾತ್ರಿ ಟೈಮಲ್ಲೆಲ್ಲ ತಿರುಪ್ತಿಗೆ ಹೋಗ್ತಾ ಇದ್ರಲ್ಲ, ಆ ರೀತಿ ಇವರು ಕೂಡ ತಿರುಪ್ತಿಗೆ ಹೋಗಿದ್ರಂತೆ. ಅಲ್ಲಿ ನೋಡಿದ್ರೆ ತುಂಬಾ ಜನ ಜನ ಜನ, ಇವ್ರಿಗೆ ದರ್ಶನ ಆಗೋದಕ್ಕೆ ಅವಕಾಶನೇ ಸಿಗ್ಲಿಲ್ವಂತೆ. ಆಗ ಇವ್ರು ಹೊರಗಡೆ ಬಂದು ಏನ್ ಮಾಡಿದ್ರಂತೆ, ತುಂಬಾ ಒಂಥರ ಬೇಜಾರಾಗೋಯ್ತಂತೆ ಇವ್ರಿಗೆ. ಬೇಜಾರು ಜೊತೆಲಿ ಭಕ್ತಿ ಎರಡು ಒಟ್ಟೊಟ್ಟಿಗೆನೆ. ಭಗವಂತನ ಸ್ತೋತ್ರ ಮಾಡ್ತಾರೆ, ಐಶ್ವರ್ಯ ಮದಮಸ್ತೋಸ್ತಿ ಇದಾನೀ ಮಾಂ ಉಪೇಕ್ಷಸೆ. ಅಂದ್ರೆ ನಿನಗೆ ತುಂಬಾ ಐಶ್ವರ್ಯದ ಮದ ಬಂದ್ಬಿಟ್ಟಿದೆ, ನೀನ್ ಸಿಕ್ಕಾಪಟ್ಟೆ ರಿಚ್ ಇದೆಯಾ, ಎಲ್ಲ ಜನ ತಂದು ತಂದು ದುಡ್ಡು ಕೊಡ್ತಾ ಇದ್ದಾರೆ ನಿನಗೆ ಅಂತ ಗರ್ವ ಬಂದ್ಬಿಟ್ಟಿದೆ. ಅದಕ್ಕೆ ಇವಾಗ ನನ್ನಂತವನನ್ನ ನೀನ್ ನೋಡ್ತಾನೂ ಇಲ್ಲ, ದರ್ಶನ ಕೂಡ ಕೊಡಿಸ್ತಾ ಇಲ್ಲ. ವಾದಿನಾಂ ಕಲಹೇ ಪ್ರಾಪ್ತೆ ಅಹಮೇವ ಗತಿಸ್ತವ. ಅಂದ್ರೆ ವಾದಿಗಳು ಬಂದ್ರೆ ಭಗವಂತ ಇಲ್ಲ, ಅವ್ನ್ ನಿರಾಕಾರ, ಅವ್ನ್ ನಿರ್ಗುಣ, ಅವ್ನ್ ನಿರ್ಮಮ, ಈ ತರ ಎಲ್ಲ ಏನೇನೋ ಹೇಳ್ತಾ ಬರ್ತಾರಲ್ಲ, ಶೂನ್ಯ, ಅಹಂ ಬ್ರಹ್ಮಾಸ್ಮಿ, ನಾನೇ ದೇವ್ರು, ಈ ತರ ಎಲ್ಲ ಹೇಳ್ತಾರಲ್ಲ, ಅಂತ ವಾದಿಗಳು ಬಂದಾಗ ಆಗ ನಾನ್ ಬೇಕಾಗ್ತೀನಿ ನಿನ್ಗೆ, ಡಿಫೆಂಡ್ ಮಾಡ್ಕೊಳೋದಕ್ಕೆ ನಿನ್ನನ್ನ ನಾನೇ ಬೇಕಾಗ್ತೀನಿ. ಈಗ ನೋಡಿದ್ರೆ ನೀನು ಆರಾಮಾಗಿ ದುಡ್ಡಿದೆ ಅಂತ ಗರ್ವ ಪಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರಂತೆ, ಒಂದ್ ಚೀಟಿಲಿ ಅದನ್ನ ಬರೆದು ಬಿಟ್ಟು ರಥ ಬೀದಿ ಮಾಡಾ ಸ್ಟ್ರೀಟ್ ಅಂತ ಏನ್ ಹೇಳ್ತೀವಲ್ಲ, ಪ್ರದಕ್ಷಿಣೆ ಹಾಕ್ತೀವಲ್ಲ, ಅಲ್ಲಿ ಎಸೆದು ಬಿಟ್ಟು ಹೋಗ್ಬಿಡ್ತಾರಂತೆ ಬಿಸ್ಬಿಟ್ಟು. ಆಗ ಗೋವಿಂದ ಹಿಮ್ಸೆಲ್ಫ್ ಒಂದು ಅರ್ಚಕರ ಮೈ ಮೇಲೆ ಬಂದ್ಬಿಟ್ಟು ಈ ರೀತಿ ಭಕ್ತ ಬೇಜಾರ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಕರ್ಕೊಂಬನ್ನಿ ಅವನ್ನ ದರ್ಶನಕ್ಕೆ ಅಂತ ಹೇಳಿ ಅವರೆಲ್ಲ ಹುಡ್ಕೊಂಡ್ ಬಂದು ಏನ್ ಮಾಡ್ತಾರೆ, ಅವ್ರಿಗೆ ಒಳ್ಳೆ ರೀತಿಲಿ ಸತ್ಕಾರ ಕೊಟ್ಟು ಅವ್ರನ್ನ ದರ್ಶನ ಮಾಡಿಸ್ತಾರೆ ಭಗವಂತಂದು. ಈ ಪ್ಲೇಸ್ದು ಸ್ಪೆಷಾಲಿಟಿ ಏನು ಅಂದ್ರೆ ಒಂಬತ್ತು ಜನ ಇದರಲ್ಲಿ ಇದರ ಆಯ್ತಾ. ಇದೇ ರಘು ಇವ್ರು ಕಂಬಲೂರು ರಾಮಚಂದ್ರ ತೀರ್ಥರ ಎದುರುಗಡೆ ಅವ್ರ ಗುರುಗಳು ಶ್ರೀಪತಿ ತೀರ್ಥರು ಅಂತ ಅವ್ರ ಬೃಂದಾವನ ಇದೆ. ಅದ್ರ ಜೊತೆಯಲ್ಲಿ ವಿದ್ಯಾಪತಿ ತೀರ್ಥರು, ಸತ್ಯಾದಿರಾಜ ತೀರ್ಥರಿದ್ದಾರೆ. ಶ್ರೀಪತಿ ತೀರ್ಥರು ಆಲ್ರೆಡಿ ನಾನು ಹೇಳಿದೆ, ಅವರು ಇವ್ರ ಎದುರುಗಡೆನೆ ಅಂದ್ರೆ ಗುರು ಶಿಷ್ಯರಿಬ್ರು ಎದುರಾ ಬದ್ರಾನೇ ಇದ್ದಾರೆ. ಆಸ್ if ಅವರಿಬ್ರು ಇವತ್ತಿಗೂ ಕೂಡ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಶಾಸ್ತ್ರಗಳ ಬಗ್ಗೆ ಜಿಜ್ಞಾಸೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಕಂಬಲೂರು ರಾಮಚಂದ್ರ ತೀರ್ಥರು ಶ್ರೀಪತಿ ತೀರ್ಥರು ಎದುರುಗಡೆನೆ ಇರುವಂತದ್ದು. ರಾಘವೇಂದ್ರ ಸ್ವಾಮಿಗಳದ್ದು ಮೃತ್ತಿಕಾ ವೃಂದಾವನ ಇದೆ. ನಾವೆಲ್ಲ ಕಡೆ ರಾಘವೇಂದ್ರ ಮಠ ನೋಡ್ತೀವಲ್ಲ, ಅದೇ ತರ ರಾಘವೇಂದ್ರ ಸ್ವಾಮಿಗಳದ್ದು ಅಲ್ಲೊಂದು ಮೃತ್ತಿಕಾ ವೃಂದಾವನ ಇದೆ. ಆ ತರ ಕೇಶವ ಒಡೆಯರು, ಮತ್ತೆ ಗೋವಿಂದ ಮಾಧವ ಒಡೆಯರು, ಭೂವರಾಹ ಒಡೆಯರು, ರಘುನಾಥ ಒಡೆಯರು, ಇವ್ರು ನಾಲ್ಕು ಜನ ಬಿಡಿ ಸನ್ಯಾಸಿಗಳು. ಸೊ ಟೋಟಲಿ ನೈನ್, ಒಂಬತ್ತು ಜನ ಯತಿಗಳು ಒಂದೇ ಪ್ಲೇಸಲ್ಲಿದ್ದಾರೆ. ನವವೃಂದಾವನ, ನಾನೇನ್ ಹೇಳ್ತಾ ಇರ್ತೀನಲ್ಲ, ಹಂಪಿ ಆನೆಗೊಂದಿಲಿ ನವವೃಂದಾವನ ಇದೆ, ನವವೃಂದಾವನ ಇದೆ ಅಂತ, ಅದೇ ತರ ಸೌತದ ನವವೃಂದಾವನ ಇದು ಅಂತ ಹೇಳ್ತಾರೆ. ಅಷ್ಟೂ ಜನ ಯತಿಗಳನ್ನ ನಾವು ಒಂದೇ ಕಡೆ ನೋಡುವಂಥದ್ದು. ಸೊ ಇದು ಕಂಬಲೂರು ರಾಮಚಂದ್ರ ತೀರ್ಥರು. ಅವ್ರಿಗೆ ಆ ಅಲಂಕಾರ ಎಲ್ಲ ಮಾಡಿ ಡೈಲಿ ಯೂಶುವಲಿ ಅಲಂಕಾರ ಮಾಡಿ ಈ ತರ ಇಟ್ಟಿರ್ತಾರೆ. ಇಲ್ಲಿ ಹನುಮಂತ ನೋಡಿ, ಪ್ರಾಣದೇವ್ರು ಕೈ ಮುಕ್ಕೊಂಡಿರುವಂಥದ್ದು ನಿಮಗೆ ನೀಟಾಗಿ ಕಾಣುತ್ತೆ ಆ ಬಂಡೆ ಕಲ್ ಮೇಲೆ. ಆಯ್ತಾ, ಕಾಣಿಸ್ತಾ ಇದೆಲ್ಲ, ಗೊತ್ತಾಯ್ತಾ?
ಹಾ ಮ್ಯಾಮ್.
ಓಕೆ, ಈಗ ನಾವೇನ್ ಮಾಡೋಣ, ವಿಜಯದಾಸರಿಗೆ ಚರಿತ್ರೆಗೆ ಹೋಗೋಣ.
Yes ma'am.
ಓಕೆ, ವಿಜಯದಾಸರದ್ದು ಏನಾಗಿತ್ತು, ವಿಜಯದಾಸರು ಅಲ್ಲಿ ಮೋಹನ ಪುಟಾಣಿ ಪಾಪು ಸಿಕ್ಕದ್ನಲ್ಲ ಅವ್ರಿಗೆ. ಸೊ ಆ ಪಾಪುಗೆ ಮೈಯೆಲ್ಲ ಗಾಯ ಆಗಿದ್ದಾಗ ವಿಜಯದಾಸರು ಧನ್ವಂತರಿ ಮಂತ್ರ ಹೇಳ್ಬಿಟ್ಟು ಅವನಿಗೆ ಒಳ್ಳೆ ಗುಂಡು ಗುಂಡಾಗಿ ಚೆಂಚೆನಾಗಿರೋ ಹುಡುಗನ್ ಮಾಡ್ಬಿಟ್ರಲ್ಲ. ಮೋಹನ ಅಂದ್ರೆ ಸುಂದರವಾಗಿರೋನು ಅಂತ, ಬ್ಯೂಟಿಫುಲ್ ಅಂತ, ಅಂತ ಹುಡುಗನ್ನಾಗಿ ಮಾಡ್ಬಿಟ್ಟು ಅವರು ಏನ್ ಮಾಡ್ತಾರೆ, ಸಾಕೋತಾರೆ ವಿಜಯದಾಸರು. ಇದಾಯ್ತು. ಇನ್ನೊಂದ್ಸರಿ ಏನಾಯ್ತು, ವಿಜಯದಾಸರು ಮತ್ತೊಂದ್ಸರಿ ಕಾಶಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅಂದ್ರೆ ಥರ್ಡ್ ಟೈಮ್, ಫಿಫ್ತ್ ಟೈಮ್ದಲ್ಲ, ನಾನು ಹಿಂದಿನ ಕತೆ ಹೇಳ್ತಾ ಇದ್ದೀನಿ. ಥರ್ಡ್ ಟೈಮ್ ಕಾಶಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದಾಗ, ಆಗ ಅಂದ್ರೆ ಫಿಫ್ತ್ ಟೈಮ್ ಹೋಗಿ ಬಂದಿದ್ರಲ್ಲ ಆಗಿನ ಕತೆ ಅದು. ಸೊ ಬಿಫೋರ್ ಅವ್ರು ಹೋಗ್ಬೇಕಾದ್ರೆ ಆಗ ಆಗಿಂದಿದ್ದು. ಆಗ ವಿಜಯದಾಸರು ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ, ಆಸ್ ಯೂಶುವಲ್ ಅವರು ಒಳ್ಳೆ ಸಮಾರಾಧನೆನ ಮಾಡಿ ಎಲ್ಲಾರ್ಗೂ ಊರವ್ರಿಗೆಲ್ಲ ಒಳ್ಳೆ ಹಬ್ಬದ ಊಟ ಹಾಕಿಸ್ಬಿಟ್ಟು, ಅಲ್ಲಿ ಆ ನರಸಿಂಹ ಇದಾನಲ್ಲ, ಅಶ್ವತ್ಥ ನರಸಿಂಹ, ಅವನು ಒಳ್ಳೆ ರೀತಿ ಸೇವೆ ಎಲ್ಲ ಮಾಡಿ ಎಲ್ಲ ಥರದ್ದು ಸತ್ಕಾರ ಎಲ್ಲ ಮಾಡ್ತಾರೆ. ಆಗ ಅಲ್ಲಿ ಒಬ್ಬ ತುಂಬಾ ವಯಸ್ಸಾಗಿರೋ ಒಬ್ಬ ಬ್ರಾಹ್ಮಣ, ತುಂಬಾ ಅಂದ್ರೆ ತುಂಬಾ ವಯಸ್ಸಾಗೋಗಿರುತ್ತೆ ಅಜ್ಜ, ಹ್ಮ್ ಅವ್ರು ಬರ್ತಾರಂತೆ. ಅವ್ರು ಬಂದ್ಬಿಟ್ಟು ಹೇಳ್ತಾರಂತೆ, ತುಂಬಾ ದೈನ್ಯ ಅಂದ್ರೆ ಏನು, ತುಂಬಾ ಡೌನ್ ಟು ಅರ್ತ್ ಅಂತ, ಅಂದ್ರೆ ತುಂಬಾ ಡೌನ್ ಟು ಅರ್ತ್ ಬಂದ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಈ ಜನ್ಮದಲ್ಲಿ ಈ ಜೀವಕ್ಕೆ, ಈ ಜನ್ಮದಲ್ಲಿ ಹರೇ ರಾಮ ಕದ್ದ, ಈ ಜನ್ಮದಲ್ಲಿ ಈ ಜೀವಕ್ಕೆ ಗಂಗಾ ಸ್ನಾನ ಮಾಡೋ ಭಾಗ್ಯ ಇಲ್ದಂಗಾಗೋಗಿದೆ.
Hare Rama ma'am.
ಯಾಕಂದ್ರೆ ನೀವು ಕಾಶಿಯಿಂದ ವಾಪಸ್ ಬರೋ ತನಕ ಈ ದೇಹ ಇರುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ತುಂಬಾ ವಯಸ್ಸಾಗೋಗಿರ್ತಲ್ಲ, ಅದಕ್ಕೋಸ್ಕರ. ಅದಕ್ಕೆ ಒಂದು ರಿಕ್ವೆಸ್ಟ್ ಏನ್ ಮಾಡ್ತಾರೆ ಅಂದ್ರೆ, when you go to Kashi, ನೀವಂತೂ ಸ್ನಾನ ಮಾಡೇ ಮಾಡ್ತೀರಾ ಅಲ್ವಾ ಗಂಗೆಲಿ, ಆವಾಗ ನನ್ನನ್ನು ಜ್ಞಾಪಿಸ್ಕೊಳ್ಳಿ, ನನ್ನನ್ನು ಜ್ಞಾಪಿಸ್ಕೊಂಡು ಏನ್ ಮಾಡಿ ಒಂದು ಡಿಪ್ ಹಾಕ್ಬಿಡಿ ನೀವು ಅಂತ.
Yes ma'am.
ಸೊ ನನ್ನ ಪರವಾಗಿ ನೀವೇ ಡಿಪ್ ಹಾಕ್ಬಿಡಿ, ಸ್ನಾನ ಮಾಡ್ಬಿಡಿ. ಯಾಕಂದ್ರೆ ಅವ್ರಿಗಂತೂ ಬರಕ್ಕಾಗಲ್ಲ, he is very very old man. ಮತ್ತೆ ಇವ್ರು ಕಾಶಿಯಿಂದ ಗಂಗಾಜಲ ತಗೊಂಡ್ ಬರ್ಬೋದು, ಬಟ್ ತಗೊಂಡ್ ಬರೋ ತನಕ ಪಾಪ ನಾನು ಇರ್ತೀನೋ ಇಲ್ವೋ ಅಂತ ಅವ್ರಿಗೆ ಡೌಟು. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಅಲ್ಲಿ ತನಕ ನಾನು ವೆಯ್ಟ್ ಮಾಡಲ್ಲ, ರಿಸ್ಕು ತಗೊಳಲ್ಲ, ನೀವ್ ಹೇಗೂ ಕಾಶಿಗೆ ಹೋಗ್ತಾ ಇದ್ದೀರಲ್ಲ, ಹೋಗ್ಬೇಕಾದ್ರೆ ನನ್ನನ್ನ ಸ್ಮರಣೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ನೀವು ನನಗೋಸ್ಕರ ಕಾಶಿ ಗಂಗೆಯಲ್ಲಿ ಒಂದು ಡಿಪ್ ತಗೊಂಡು ನನಗೆ ಉಪಕಾರ ಮಾಡ್ತೀರಾ ಅಂತ ಕೇಳ್ತಾರಂತೆ. ಆಗ ವಿಜಯದಾಸರು ಹೇಳ್ತಾರಂತೆ, ಏ ಇಲ್ಲಪ್ಪ, ನೀವ್ ಇಂಥ ದೊಡ್ಡ ಹರಿಭಕ್ತರು, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀರಾ, ಗಂಗೆ ಬರ್ತಾಳಿರಿ ಅಂತ ಹೇಳ್ಬಿಟ್ಟು ಅವರು ಕಾಶಿಗೆ ಹೋಗ್ತಾರೆ. ಕಾಶಿಗೆ ಹೋಗಿ ವಾಪಸ್ ಬಂದ್ರು ಕೂಡ ಅಜ್ಜ ವಾಸ್ ಅಲೈವ್, ಆಯ್ತಾ, ಅವ್ರೇನ್ ಹೋಗಿರಲ್ಲ, ಚೆನ್ನಾಗಿರ್ತಾರೆ ಅವರು, ಆಮೇಲೆ ಇರ್ತಾರೆ. ಅದಕ್ಕೆ ವಿಜಯದಾಸರು ಏನ್ ಮಾಡ್ತಾರಂತೆ, ಕಾಶಿಯಿಂದ ಬಂದ್ಮೇಲೆ ಕಾಶಿ ಪೂಜೆ ಅಂತ ಮಾಡ್ತಾರೆ ಆಯ್ತಾ. ಯೂಶುವಲ್ ಆಗಿ ಕಾಶಿ ಸಮಾರಾಧನೆ ಅಂತ ಮಾಡ್ತಾರೆ. ಯಾಕಂದ್ರೆ ಆಗಿನ ಕಾಲದಲ್ಲಿ it is not like nowadays, flight ಅಲ್ಲಿ ಹಿಂಗ್ ಹೋಗಿ ಟೂ ಅವರ್ಸ್ ಹಿಂಗ್ ಬಂದ್ಬಿಡ್ತೀವಿ, same day we can come back ಅಲ್ವಾ. ಕಾಶಿಗೆ ಹೋಗ್ಬಿಟ್ಟು ಎರಡು ಅವರ್ ಹೋಗೋಕೆ, ಎರಡು ಅವರ್ ಬರಕ್ಕೆ, ಅಲ್ಲೊಂದು ಎರಡು ಅವರ್, ಬೆಳಗ್ಗೆ ಹೋದ್ರೆ ರಾತ್ರಿ ಬಂದ್ಬಿಡ್ತೀವಿ ಕಾಶಿಯಿಂದ. ಬಟ್ ಆಗ ಹಂಗಲ್ವಾ, years together they used to take months together. ಅದಕ್ಕೋಸ್ಕರ ಕಾಶಿ ಸಮಾರಾಧನೆ ಅಂತ ಮಾಡೋರಂತೆ. ವಾಪಸ್ ಹೋಗೋ ಹೋಗ್ಬೇಕಾದ್ರೂ ಮಾಡ್ತಾ ಇದ್ರು, ಅವ್ರ ಪಾದ ಪೂಜೆ ಎಲ್ಲ ಮಾಡಿ ಅವ್ರನ್ನ ಕಾಶಿಗೆ ಕಳ್ಸ್ಕೊಡೋದು, ಸೊ that ಅವ್ರ ಪಾದ ಮುಟ್ಟಿದ್ರೆ ನಾವು ಅವ್ರು ಹೋಗಿರೋರ್ದು ಜೊತೆ ನಮ್ದು ಪುಣ್ಯ ಬರುತ್ತೆ ಅಂತ. ಆಮೇಲೆ ಅವ್ರು ವಾಪಸ್ ಬಂದ್ಮೇಲೆ ಮತ್ತೆ ಪಾದ ಪೂಜೆ ಎಲ್ಲ ಮಾಡೋರಂತೆ. ಯಾಕಂದ್ರೆ ಕಾಶಿಗೆ ಹೋಗಿ ಬಂದಿದ್ಯಲ್ಲ ಆ ಪಾದ, ಅದನ್ನ ಮುಟ್ಟಿದ್ರೆ ಆಸ್ if ನಾವು ಕಾಶಿಗೆ ಹೋದಂಗೆ ಅನ್ನೋ ತರ ಕಾಶಿ ಸಮಾರಾಧನೆ ಅಂತ ಮಾಡ್ತಾರೆ, ಇವತ್ತಿಗೂ ಮಾಡ್ತಾರೆ ವೆರಿ ರೇರ್ಲಿ. ಸೊ ಕಾಶಿ ಸಮಾರಾಧನೆ ಎಲ್ಲ ಮಾಡ್ತಾರೆ. ವಿಜಯದಾಸರು ಏನ್ ಮಾಡ್ತಾರೆ, ಬಿಂದು ಮಾಧವ ಮತ್ತೆ ಅವನ್ನೆಲ್ಲ ಯಾರವರು ವಿಶ್ವನಾಥ ಇವ್ರದೆಲ್ಲ ಪ್ರಸಾದದ ಜೊತೆಗೆ ಗಂಗಾ ಜಲ ಕೂಡ ತಗೊಂಬಂದಿರ್ತಾರಂತೆ. ಗಂಗಾ ಜಲ ಎಲ್ಲ ತಗೊಂಬಂದ್ ಕೊಟ್ಟು ಎಲ್ಲಾರ್ಗೂ ಖುಷಿ ಪಡಿಸ್ತಾರೆ. ಯಾಕಂದ್ರೆ ಎಲ್ಲಾರ್ಗೂ ಚಾನ್ಸ್ ಸಿಕ್ಕಲ್ಲ ಹೋಗ್ಬೇಕು ಅಂದ್ರೆ, ಮತ್ತೆ ಅಷ್ಟು ಟೈಮ್ ಇರ್ಬೇಕು, ಅವ್ರು ಹೋಗ್ಬೇಕು ದಾಸರ ತರ ಆಗೋದಿಲ್ಲ. So he used to do that. ಆಮೇಲೆ ಏನ್ ಮಾಡ್ತಾರೆ, ಪಾಪ ವಯಸ್ಸಾಗಿರೋ ಅಜ್ಜ ಇರ್ತಾರಲ್ಲ, ಆ ಅಜ್ಜನ ಹತ್ರ ಹೋಗ್ಬಿಟ್ಟು ಕೂಡ ಗಂಗೆನ ಕೊಡ್ತಾರಂತೆ, ಗಂಗಾ ಜಲ ಕೊಡ್ತಾರಂತೆ. ಆಗ ಅಜ್ಜ ಏನ್ ಹೇಳ್ತಾರಂತೆ, ಅಬ್ಬಾ ಇವತ್ತಿಗೆ ನಾನು ಪವಿತ್ರ ಅದೇ, ಆದ್ರೆ ಏನ್ ಮಾಡೋದು ನೋಡು, ಅವತ್ತೇನಂದ್ರು ನನಗೆ ಗಂಗೆ ಸಿಕ್ಕೋದೇ ಇಲ್ಲ, ನೀವು ಹೋಗಿ ಸ್ನಾನ ಮಾಡ್ಬಿಡಿ ಅಂದ್ರು. ಈಗೇನಂತ ಇದಾರೆ, ಗಂಗೆನ ತಂದು ಕೊಟ್ಟ ಮೇಲೂ ಅವ್ರೇನಂತ ಇದಾರೆ, ಇಡೀ ದೇಹ ಪೂರ್ತಿ ಗಂಗೆಯಲ್ಲಿ ಮುಳುಗಿ ಆ ಸ್ನಾನದ ಮಜಾ ಏನ್ ಸಿಕ್ಕುತ್ತೆ, ಆ ಪ್ರಾಪ್ತಿ ನನಗ್ ಬರ್ದಿಲ್ಲ ಈ ವಯಸ್ಸಲ್ಲಿ, ಏನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾರೆ. ಗಂಗಾ ಜಲ ತಂದು ಕೊಟ್ಟು ಅದನ್ನ ಪ್ರೋಕ್ಷಣೆ ಮಾಡ್ಕೊಂಡು ಕುಡಿದ್ರು ಕೂಡ he had that desire, personal ಆಗಿ ಗಂಗೆಯಲ್ಲಿ ಸ್ನಾನ ಮಾಡಿದ್ದಂಥದ್ದು ತೃಪ್ತಿ ಸಿಗ್ಲಿಲ್ವಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿದಾಗ ನಾನೆಲ್ಲಿ ಗಂಗೆ ಎಲ್ಲಿ, ಈ ಜನ್ಮದಲ್ಲಿ ನಾನು ಗಂಗೆ ಹತ್ರ ಹೋಗೋದಕ್ಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ತುಂಬಾ ಪಾಪ ಬೇಜಾರು ಮಾಡ್ಕೋತಾರಂತೆ. ಅವ್ರು ಬೇಜಾರು ಮಾಡ್ಕೊಂಡಿದ್ ನೋಡಿ ವಿಜಯದಾಸರಿಗೂ ತುಂಬಾನೇ ಬೇಜಾರಾಗೋಗುತ್ತಂತೆ, ಪಾಪ ಅಜ್ಜ ಇಷ್ಟೊಂದು ಬೇಜಾರು ಮಾಡ್ಕೋತಾ ಇದ್ದಾರಲ್ಲ ಅಂತ. ಆಮೇಲೆ ಇದ್ದಕ್ಕಿದ್ದಂಗೆ ಅವ್ರೇನ್ ಮಾಡಿದ್ರಂತೆ, ಗ today he came back from Kashi and the next day, second day ಅವ್ರೇನ್ ಮಾಡ್ತಾರೆ, ಆ ಅಜ್ಜನ ಮನೆಗೆ ಹೋಗ್ತಾರಂತೆ. ಹೋಗ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಹೋಗಿರ್ತಾರೆ, ಅಜ್ಜ ಸ್ನಾನ ಎಲ್ಲ ಮಾಡಿರ್ತಾರೆ. ಸ್ನಾನ ಎಲ್ಲ ಮಾಡ್ಬಿಟ್ಟು ಇನ್ನೇನ್ ಪೂಜೆ ಶುರು ಮಾಡ್ತಾ ಇರ್ತಾರೆ, ಎಲ್ಲ ಮಾಡ್ಕೊಂಡು ಗಜೇಂದ್ರ ಮೋಕ್ಷ, ಯೂಶಲಿ ಬೆಳಗಿನ ಹೊತ್ತು ಗಜೇಂದ್ರ ಮೋಕ್ಷ ಹೇಳ್ಬೇಕಂತ ಹೇಳ್ತಾರೆ, ಆಯ್ತಾ. ಗಜೇಂದ್ರ ಮೋಕ್ಷ ಪಠನೆ ಮಾಡ್ತಾ ಇರ್ತಾರಂತೆ ಅವರು. ಆಗ ದಾಸರು ಬಂದ ತಕ್ಷಣ ಅವ್ರಿಗೆ ತುಂಬಾ ಖುಷಿ ಆಗ್ಬಿಡ್ತಂತೆ, ಏನಿದು ಬೆಳ್ಳಂ ಬೆಳಿಗ್ಗೆ ಬಂದ್ಬಿಟ್ಟಿದ್ದಾರೆ ಮನೆಗೆ ಇವರು ಅಂತ. ಆಮೇಲೆ ಅವ್ರು ತುಂಬಾ ವಯಸ್ಸಾಗಿತ್ತಲ್ಲ, ಹಾಗಾಗಿ he could not go personally to invite ದಾಸರು ಮನೆಗೆ ಬನ್ನಿ ಬನ್ನಿ ಅಂತ ಕರೆಯಕ್ಕೆ. ಅಲ್ಲಿಂದಾನೆ ಅವ್ರು ಎಲ್ಲಿದ್ರೋ ಅಲ್ಲಿಂದಾನೆ ಬನ್ನಿ ಅಂತ ಕರೆದು ಕೂತ್ಕೊಳ್ಳಿ ಅಂತ ಹೇಳ್ತಾರಂತೆ. ನೀವು ಅದಕ್ಕೆ ಆಮೇಲೆ ವಿಜಯದಾಸರು ಹೇಳ್ತಾರಂತೆ, ಆಚಾರ್ಯೇ ನಿನ್ನೆ ನೀವು ಭಾಗೀರಥಿ ಸ್ನಾನ ಆಗ್ಲಿಲ್ಲ ಅಂತ ನೀವು ಬೇಜಾರ್ ಮಾಡ್ಕೊಂಡ್ರಲ್ಲ, ಭಾಗೀರಥಿಗೆ ಸ್ನಾನ ಮಾಡ್ಬೇಕು ಅಂತ ಅಷ್ಟು ಡಿಸೈರ್ ಇದೆಯಲ್ಲ ನಿಮ್ಗೆ, ಆ that is very important ಅಲ್ವಾ. ಯೂಶುವಲ್ ಆಗಿ ಅಲ್ಲಿ ಹೋದ್ರೂ ಕೂಡ ತುಂಬಾ ಜನ ಮಾಡಲ್ಲ. It is like ಒಳ್ಳೆ ಐಸ್ ಕೋಲ್ಡ್ ವಾಟರ್ ಅದು, ಗೊತ್ತಾಯ್ತಾ? ಡಿಪ್ ಮಾಡೋಕ್ಕೆಲ್ಲ it is very difficult. Alaknanda ಬದ್ರಿಲಿ ಅಲ್ಲಿ ಇಲ್ಲಿ ಎಲ್ಲ. ಸೊ ಹಾಗಾಗಿ ನೀವು ಇಲ್ಲಿದ್ದುಕೊಂಡು ಇಷ್ಟೊಂದು ಆಸೆ ಪಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನೀವು ಇವತ್ತೊಂದು ಕೆಲಸ ಮಾಡಿ, ಬೆಳಗ್ಗೆಯಿಂದೆಲ್ಲ ಸ್ನಾನ ಗಿನ ಅದೆಲ್ಲ ಮಾಡಿದ್ದೀರಲ್ಲ, ನೈವೇದ್ಯದ ಒಳಗಡೆ ಭಾಗೀರಥಿನೇ ಬರ್ತಾಳೆ, ಅವಳು ನಿಮ್ಗೆ ದರ್ಶನ ಕೊಡ್ತಾಳೆ, ನಮ್ ತುಂಗಭದ್ರಲ್ಲೇ ಭಾಗೀರಥಿ ಬರಬಾರ್ದು ಅಂತ ಏನಿದೆ ಅಂತಾರಂತೆ. ಆಸ್ I told, ಅಶ್ವತ್ಥ ನರಸಿಂಹನ್ ದೇವಸ್ಥಾನದ ಪಕ್ಕದಲ್ಲೇ ತುಂಗೆ ಹರಿತಾ ಇದ್ದಾಳೆ, ಆಯ್ತಾ. ಅದಕ್ಕೆ ಆ ತಾತ ಹೇಳ್ತಾರಂತೆ, ತುಂಗಭದ್ರೆಯಲ್ಲಿ ಗಂಗೆ ಬಂದು ನಾನ್ ಸ್ನಾನ ಮಾಡಂಗಿದ್ದಿದ್ರೆ, ಅಷ್ಟು ಕೇಪಬಲ್ ಆಗಿದ್ರೆ, ನಾನು ಆ ತುಂಗಾ ನದಿ ತನಕ ನಡ್ಕೊಂಡು ಹೋಗುವಷ್ಟು ನನಗೇನಾದ್ರೂ ಸ್ಟ್ರೆಂತ್ ಇತ್ತು ಅಂದ್ರೆ ನಿಮ್ ಜೊತೆ ಕಾಶಿಗೆ ಬಂದ್ಬಿಡ್ತಿದ್ದೆ ನಾನು ಅಂತ ಹೇಳ್ತಾರಂತೆ. ಯಾಕಂದ್ರೆ ಅಶ್ವತ್ಥ ನರಸಿಂಹನ್ಗೆ ವೆರಿ ಪಕ್ಕದಲ್ಲಿ ಇಲ್ಲ ಅದು, ಅಂದ್ರೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಪಾಪ ಅವ್ರಿಗೆ ಅಷ್ಟು ಆಗ್ತಾ ಇರ್ಲಿಲ್ಲ, ವಯಸ್ಸಾಗಿತ್ತಲ್ಲ. ನನಗೇನಾದ್ರೂ ಆ ಸ್ಟ್ರೆಂತ್ ಇದ್ದಿದ್ರೆ, ನಾನಾಗ್ ನಾನೇ ಪರ್ಸನಲ್ ಆಗಿ ಬಂದು ತುಂಗಭದ್ರಾ ನದಿಲಿ ಸ್ನಾನ ಮಾಡೋ ತರ ಇದ್ರೆ ಕೆಪಾಸಿಟಿ, ನಾನ್ ನಿಮ್ ಜೊತೆ ಕಾಶಿ ಯಾತ್ರೆಗೆ ಬಂದ್ಬಿಡ್ತಾ ಇದ್ದೆ ಅಂತ ಹೇಳ್ತಾರಂತೆ. ಆಗ ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನೆಲ್ಲ ನೋಡ್ಕೋತೀನಿ ಅಂತ ಹೇಳ್ತಾರಂತೆ. ಆಮೇಲೆ ಅವರು ಸೊಸೆ ಇರ್ತಾರಲ್ಲ ಮನೆಯಲ್ಲಿ, ಸೊ ಅವಳನ್ನ ಕರೆದ್ಬಿಟ್ಟು ಹೇಳ್ತಾರಂತೆ, ನೋಡಪ್ಪ ಈ ರೀತಿ ಈ ನಿಮ್ಮ ಮಾವ ತುಂಬಾನೇ ಆಸೆ ಪಡ್ತಾ ಇದ್ದಾರೆ ಗಂಗೆಯಲ್ಲಿ ಸ್ನಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಒಂದ್ ಕೆಲ್ಸ ಮಾಡು, ನೀನಿವತ್ತು ಸ್ನಾನ ಮಾಡ್ಕೊಂಡ ಮೇಲೆ ತುಂಗಾ ನದಿಲಿ ನೀನ್ ಸ್ನಾನ ಮಾಡಿದ್ಮೇಲೆ ಎರಡು ಬಿಂದಿಗೆ ತುಂಗೆ ನೀರನ್ನ ನೀನ್ ತಗೊಂಬಂದು ಅಂಗಳದಲ್ಲಿ ಇಡು, ಕಂಪ್ಲೀಟ್ ಆಗಿ ತುಂಬಿಬಿಟ್ಟು ಅದನ್ನ ಅಂಗಳದಲ್ಲಿ ಇಡು. ಆಮೇಲೆ ನಾನ್ ಸೂಚನೆ ಕೊಡ್ತೀನಿ ಈ ಟೈಮ್ಗೆ ಗಂಗೆ ಬರ್ತಾಳೆ ಅಂತ. ಆಗ ಏನಾಗುತ್ತೆ ಅಂದ್ರೆ, ಬಿಂದಿಗೆ ಇದ್ದಕ್ಕಿದ್ದಂಗೆ ಇವಾಗ ಹಾಲಿಟ್ಟಾಗ ಹೇಗೆ ಓವರ್ಫ್ಲೋ ಆಗುತ್ತೆ ಹಾಲು, ಆ ಥರ ಓವರ್ಫ್ಲೋ ಆಗಕ್ ಶುರುವಾಗುತ್ತೆ ಬಿಂದಿಗೆಯಿಂದ ನೀರು.
ಸಿ ಟು it ಗಂಗೆ ಆಗಿ ಬಂದಿದ್ದಾಳೆ ಅಂತ ಗೊತ್ತಾಗುತ್ತೆ. ಇಮಿಡಿಯೇಟ್ ಆಗಿ ಏನ್ ಮಾಡು, ಮಾವನವ್ರನ್ನ ನೀನು ಅಂಗಳದಲ್ಲಿ ಕೂಡಿಸ್ಬಿಟ್ಟು ಅವ್ರಿಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟು ಆ ಬಿಂದಿಗೆಯಲ್ಲಿ ಅವ್ರಿಗೆ ನೀರ್ ಸುರಿ, ಗಂಗೆನ ಸ್ಮರಣೆ ಮಾಡ್ಕೊಂಡು ಅವ್ರು ಆರಾಮಾಗಿ ಸ್ನಾನ ಮಾಡಿದ್ದು ಖುಷಿ ಸಿಕ್ಕುತ್ತೆ ಅವ್ರಿಗೆ ಗಂಗೆ ಸ್ನಾನ ಮಾಡಿದ್ದು ಅಂತ ಹೇಳ್ತಾರಂತೆ. ಆಮೇಲೆ ಇನ್ನೇನು ಮಧ್ಯಾಹ್ನದ್ದು ನೈವೇದ್ಯಕ್ಕಿಂತ ಮುಂಚೆ ಏನ್ ಸ್ನಾನ ಮಾಡ್ಬೇಕಾಗಿರುತ್ತೆ ವಿಜಯದಾಸರು, ಆಗ ವಿಜಯದಾಸರು ಅಲ್ಲಿ ಇದ್ದವ್ರಿಗೆಲ್ಲ ಹೇಳ್ತಾರಂತೆ, ಅಂದ್ರೆ ತುಂಗಾ ತೀರದಲ್ಲಿ ಯಾರಿರ್ತಾರೆ ನದಿ ಹತ್ರ ಇರುವಂತವ್ರಿಗೆ, ಅವ್ರಿಗೆ ಹೇಳ್ತಾರಂತೆ, ನೋಡಿ ಯಾರ್ಯಾರು ಗಂಗೆ ಸ್ನಾನ ಮಾಡಬೇಕು ಅಂತ ಡಿಸೈರ್ ಇದೆಯೋ ಅವರೆಲ್ಲ ಬೇಕಾದ್ರೆ ಸ್ನಾನ ಮಾಡಬಹುದು ಅಂತ ಹೇಳ್ತಾರಂತೆ. ನೋಡ್ ನೋಡ್ತಿದ್ದಂಗೆನೆ ತುಂಗಾ ನೀರಿಂದು ಲೆವೆಲ್ ಜಾಸ್ತಿ ಆಗಕ್ ಶುರುವಾಗುತ್ತಂತೆ. ಎಲ್ಲ ನೋಡ್ತಾನೆ ಇದ್ದಾರೆ. ಅಂಡ್ ಕಲರ್ ಆಲ್ಸೋ ಚೇಂಜ್ ಆಗುತ್ತೆ. ಗಂಗೆ ಧವಳ ಗಂಗೆ ಅಂತ ಹೇಳ್ತಾರೆ. ಧವಳ ಗಂಗೆಯ ಗಂಗಾಧರ ಮಹಾಲಿಂಗ. ಧವಳ ಅಂದ್ರೆ it is like ಒಂಥರ ಏನಂತಾರೆ ಬೂದಿ ಕಲರು ಅಥವಾ ವೈಟ್ ಆ ತರ. ಹಾ, ಗಂಗೆದು ಕಲರ್ ಏನಿರುತ್ತಲ್ಲ ಆ ತರ ಕಲರ್ ಆಗಿ ಚೇಂಜ್ ಆಗುತ್ತಂತೆ. ಚೇಂಜ್ ಆಗಿ ಜನ ನೋಡ್ ನೋಡ್ತಿದ್ದಂಗೆ ನೀರ್ ಕಲರ್ ಚೇಂಜ್ ಆಗ್ಬಿಡ್ತಲ್ಲ, ಗಂಗೆನೆ ಉಕ್ಕು ಬರಕ್ ಶುರುವಾಗ್ಬಿಟ್ಲಲ್ಲ. ಎಲ್ಲಾರು ನಾನ್ ಮುಂದೆ ತಾನ್ ಮುಂದೆ ಅಂತ ಏನ್ ಮಾಡಿದ್ರಂತೆ, ಸ್ನಾನ ಮಾಡಿದ್ರಂತೆ. ತುಂಗೆಯಲ್ಲಿ ಮುಳುಗ್ಬಿಟ್ಟು ಆರಾಮಾಗಿ ಡಿಪ್ ತಗೊಂಡ್ರಂತೆ. ಆನ್ the other side ಇಲ್ಲೇನಾಯ್ತು, ಅವಳು ಪಾಪ ಸೊಸೆ ತಗೊಂಡು ಹೋಗ್ಬಿಟ್ಟು ಬಿಂದಿಗೆ ಇಟ್ಟಿದ್ಲಲ್ವಾ, ಎರಡು ಬಿಂದಿಗೆ ಅಂಗಳದಲ್ಲಿ, it started overflowing, ಬುಳು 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 ಅಂತ ಹಾಗೆ ಉಕ್ಕಿ ಹರಿತಂತೆ ಆ ಬಿಂದಿಗೆಯಿಂದ ನೀರು. ಆ ನೀರು ಕೂಡ ಕಲರ್ ಚೇಂಜ್ ಆಯ್ತಂತೆ. ನೋಡ್ ನೋಡ್ತಿದ್ದಂಗೆನೆ ಗಂಗೆ ಕಲರ್ ಆಗೋದಕ್ಕೆ ಶುರುವಾಯ್ತಂತೆ. ಮಾವನವ್ರಿಗೆ ಆಶ್ಚರ್ಯನೋ ಆಶ್ಚರ್ಯ ಅಂತೆ ಅಜ್ಜಂಗೆ. ಅವ್ರು ತಕ್ಷಣ ತಮ್ಮ ಮನಸ್ಸೋ ಇಚ್ಛೆ ಏನ್ ಮಾಡಿದ್ರಂತೆ, ಸ್ನಾನ ಮಾಡಿದ್ರಂತೆ. ಆ ಬಿಂದಿಗೆ ನೀರಲ್ಲಿ ಸ್ನಾನ ಮಾಡಿದ್ರು. ಆವಾಗ ವಿಜಯದಾಸರು ಯಾವಾಗ ತುಂಗೆ ಉಕ್ಕಿ ಹರಿತಾಳಲ್ಲ, ತುಂಗೆದು ಲೆವೆಲ್ ಜಾಸ್ತಿ ಆಗಿ ಗಂಗಾ ಕಲರ್ ಆಗ್ಬಿಡ್ತಾಳಲ್ಲ ತುಂಗೆ, ಆಗ ದಾಸರಿಗೆ ತುಂಬಾ ಅಂದ್ರೆ ತುಂಬಾ he will go to ecstasy ಆಯ್ತಾ. ಅದಕ್ಕೆ ಹೋಗ್ಬಿಟ್ಟು ಅವರು ತಿ ಹೇಳ್ತಾರಂತೆ, ಶ್ರೀ ಭಾಗೀರಥಿ ತಾಯಿಯೇ ಶೃಂಗಾರ ಶುಭಕಾಯೇ ಅಂತ. ಓ ಭಾಗೀರಥಿ, ಇಲ್ಲಿ ಬಂದ್ಬಿಟ್ಟಿಯಲ್ಲಮ್ಮ ತಾಯಿ ನೀನು, ನಾವು ಕರೆದ ತಕ್ಷಣ ಬರೋ ಎಷ್ಟು ಸಿ how imagine ಕೂಡ ಮಾಡ್ಕೊಳಕ್ ಸಾಧ್ಯ ಇಲ್ಲ. ವಿಜಯದಾಸರು ಕರೆದ್ರು ಅಂದ್ರೆ ಗಂಗೆ ಬಂದ್ಬಿಟ್ಟಿದಾಳ ಅಲ್ಲಿ ಬಂದು ಅಷ್ಟೂ ಜನಕ್ಕೆಲ್ಲ ಇದು ಮಾಡಿಸಿದ್ದು. ಈ ಗಂಗಾ ಸ್ತೋತ್ರ ಎಲ್ಲ ಕೇಳ್ಬಿಟ್ಟು ಜನ ಎಲ್ಲ ಸ್ನಾನ ಮಾಡಿಬಿಟ್ಟು ಆಮೇಲೆ ಸಂಜೆ ಇನ್ನೇನ್ ಬಿಫೋರ್ ಸ್ಟಾರ್ಟಿಂಗ್ this evening ಸಂಧ್ಯಾ ಅಜ್ಜರ ಮನೆಗೆ ಮತ್ತೆ ಹೋಗ್ತಾರಂತೆ ಅವರು. ಆ ಏನೋ ಸ್ನಾನ ಎಲ್ಲ ಚೆನ್ನಾಗ್ ಆಯ್ತಾ ಅಂತ. ಆಗ ಅಜ್ಜ ಹೇಳ್ತಾರಂತೆ, when I was Young, ಅಜ್ಜ ಹೇಳೋ ಮಾತಿದು, when I was Young ನಿಮ್ಮಪ್ಪ ಇನ್ನ ಹುಟ್ಟೇ ಇರ್ಲಿಲ್ಲ, ಸೀನಪ್ಪ, ಆ ವಿಜಯದಾಸರ ಅಪ್ಪ ಸೀನಪ್ಪ ಅಲ್ಲ, ಸೀನಪ್ಪ ಅಂಡ್ ಕೂಸಮ್ಮ, ಸೊ ಆ ತಾಯಿ, ಸೊ ಸೀನಪ್ಪನೇ ಇನ್ನ ಹುಟ್ಟಿರ್ಲಿಲ್ಲ. ಆಮೇಲೆ ಅವನು ಪುಟಾಣಿ ಹುಡುಗ ಆಗಿದ್ದ, ನನ್ನ ಮುಂದೆ ಹುಟ್ಟಿದ ಮೇಲೆ ಪುಟ್ಟ ಹುಡುಗ, ನಾನೆಲ್ಲ ನೋಡಿದೀನಿ when he was ನಿಮ್ಮ ಅಪ್ಪ ವೆರಿ ಯಂಗ್ ಬಾಯ್ ಆಗಿದ್ದಾಗ ನಾನು ನೋಡಿದ್ದೆ. ಆವಾಗ ಆಮೇಲೆ ಮದ್ವೆ ಆಗಿದ್ದು ಕೂಸಮ್ಮನ, ನೀನ್ ಹುಟ್ಟಿದ್ದು, ನಿಮ್ಗೆ ಚಿಕ್ಕವ್ರಿರ್ಬೇಕಾದ್ರೆ ತಿನ್ನಕ್ ಗತಿ ಇಲ್ದಂಗೆ ನೀನ್ ಭಿಕ್ಷೆಗೆಲ್ಲ ಹೋಗ್ತಾ ಇದ್ದಿದ್ದು, ಜನ ಹೇಗೆ ಇಲ್ ಟ್ರೀಟ್ ಮಾಡ್ತಾ ಇದ್ರು ನಿಮ್ಮನ್ನ ಅನ್ನೋವಂಥದ್ದನ್ನ ನಾನು ನೋಡಿದ್ದು, ರಿಲೇಟಿವ್ಸ್ ಎಲ್ಲ ನಿಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾ ಇದ್ರು, ಇದನ್ನೆಲ್ಲ ನಾನು ನೋಡಿದ್ನಪ್ಪ.
ಆಗ ನೋಡಿರೋ ದಾಸಪ್ಪಂಗುನು ಈಗ ಪ್ರೆಸೆಂಟ್ ನಿಮ್ಮನ್ನ ನಾನು ನೋಡ್ತಾ ಇದ್ದೀನಲ್ಲ ವಿಜಯದಾಸರಾಗಿ, ಆ ಗಲ್ಪ್ ಆಫ್ ಡಿಫ್ರೆನ್ಸ್ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ತುಂಬಾನೇ ಖುಷಿ ಬೀಳ್ತಾರಂತೆ. ನಿಮ್ಮಿಂದ ನನಗೆ ಗಂಗಾ ಸ್ನಾನ ಮಾಡ್ದಂಗೆ ಮಾಡಿಸಿದ್ರಿ ನೀವು ಅಂತ ಹೇಳಿ ತುಂಬಾನೇ ಅವ್ರಿಗೆ ಮತ್ತೆ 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 ಏನ್ ಮಾಡ್ತಾರೆ, thanks ಹೇಳ್ತಾ ಹೋಗ್ತಾರೆ. ಇದೆ ಅದಕ್ಕೋಸ್ಕರ ಅಂದ್ರೆ ಅಷ್ಟು ಭಕ್ತಿಯಿಂದ ಅವ್ರಿಗೆ ಖುಷಿ ಆಗುತ್ತಂತೆ. ಯಾರಿಗುಂಟು ಯಾರಿಗಿಲ್ಲ. ಫಸ್ಟ್ ಏನ್ ಹೇಳ್ತಾರೆ, ನಾ ಗಂಗೆಯಲ್ಲಿ ನಾನೆಲ್ಲಿ ಕಾಶಿಯಲ್ಲಿ ನನಗೆ ಈ ಜನ್ಮದಲ್ಲಿ ಗಂಗೆ ನೋಡ್ತೀನೋ ಇಲ್ವೋ, ನಾನು ಸ್ನಾನ ಗಂಗೆ ನೀರ್ ಸಿಕ್ಕುತ್ತೋ ಇಲ್ವೋ ಅಂತ ಫಸ್ಟ್ ಕ್ವೇರಿ. ಸೆಕೆಂಡ್ ಕ್ವೇರಿ, ಕಾಶಿಯಿಂದ ಬಂದ್ಮೇಲೂ he was alive, ಚೆನ್ನಾಗಿದ್ರು, ಗಂಗಾ ನೀರ್ ಕೊಟ್ರು, then also he was not satisfied. He said like, ಅಯ್ಯೋ ಗಂಗೆಯಲ್ಲಿ ಫುಲ್ ಡಿಪ್ ಮಾಡಿದ್ದಂತ ಮಜಾ ಸಿಗ್ಲಿಲ್ಲ ನನಗೆ, ಆ ಖುಷಿ ಸಿಗ್ಲಿಲ್ಲ ನನಗೆ, ಪುಣ್ಯ ಇಲ್ಲ ಅನ್ಕೋತೀನಿ, ಈ ಜನ್ಮಕ್ಕೆ ಇಷ್ಟೇ ಪ್ರಾಪ್ತಿ ನನಗೆ, ಒಂದಿಷ್ಟು ಕುಡಿಬೇಕಷ್ಟೇ, ಕುಡಿದ್ಬಿಟ್ಟು ಪ್ರೋಕ್ಷಣೆ ಮಾಡ್ಕೊಳೋದು ಅಂತ. ಆ್ಯಂಡ್ ಅದಕ್ಕೂ ವಿಜಯದಾಸರು ಮತ್ತೆ ಕನ್ವಿನ್ಸ್ ಮಾಡಿ ಏನ್ ಮಾಡಿದ್ರು, ಮತ್ತೆ ಗಂಗೆನೇ ತರಿಸ್ಬಿಟ್ಟು ನದಿಗ್ ಬಾ ಅಂದ್ರು, ನದಿಗ್ ಬರಕ್ಕಾಗಲ್ಲ ಅಂತಂದ್ರು. ತುಂಗಾ ನದಿಗ್ ಬರೋ ತರ ಇದ್ರೆ ನಾನು ಕಾಶಿಗೆ ಬಂದ್ಬಿಡ್ತಿದ್ದೆ ಅಂದ್ರು. ಮನೆ ಅಂಗಳದಲ್ಲೇನೆ ಅವ್ರಿಟ್ಟಿರೋ ಬಿಂದಿಗೆಲೇನೆ ಗಂಗೆನ ಬರ್ಸಿದ್ದಾರೆ ಅಂದ್ರೆ see the power of Vijayadasru. ಗೊತ್ತಾಯ್ತಾ ಯಾವ ಥರ ಭಕ್ತರಿಗೆ ಹೇಗೆ ಅನುಕೂಲ ಮಾಡಿಕೊಟ್ರು ಅವರು. ಆ ಎಷ್ಟು he was so soft hearted ಅಲ್ವಾ, ಅವ್ರಿಗೋಸ್ಕರ ಮಿಡಿಯುತ್ತಲ್ಲ. ಇವಾಗ ಯಾರೋ ಕಷ್ಟದಲ್ಲಿದ್ದಾರೆ ಅಥವಾ ಯಾರಿಗೋ ಏನೋ ಒಂದು ರಿಯಲ್ ಆಗಿರೋ ಅಥೆಂಟಿಕ್ ಆಗಿರೋ ಅಂತ ಡಿಸೈರ್ ಬಂತು ಅವ್ರಿಗೆ ಅಂತಂದ್ರೆ ಆ ಡಿಸೈರ್ನ ಹೇಗೆ ಫುಲ್ಫಿಲ್ ಮಾಡ್ತಾರೆ ಭಕ್ತರು ಅನ್ನಿಸ್ಕೊಂಡವ್ರು ಅನ್ನುವಂಥದ್ದನ್ನ ಇವತ್ತು ನಾವು ನೋಡಿದ್ವಿ. ಓಕೆ, ನಾಳೆ ವಿಲ್ ಇನ್ನೊಂದು ಕತೆ ಜೊತೆ ಮೀಟ್ ಆಗೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಕೃಷ್ಣ.